Hi friends, welcome back to my YouTube channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಬನ್ನಿ ಫ್ರೆಂಡ್ಸ್, ಇವತ್ತು ಆಲೂಗಡ್ಡೆ ರೆಸಿಪಿ ಶೇರ್ ಮಾಡ್ತಾಯಿದ್ದೀನಿ. ಇದು ನಾನು ನಿನ್ನೆ ನೈಟ್ ಮಾಡಿರೋ ವಿಡಿಯೋ, ಆದರೆ ನನಗೆ ಇವತ್ತು ವಿಡಿಯೋದಲ್ಲಿ ಜ ಬೇಗ ಅಪ್ಲೋಡ್ ಮಾಡೋಕ್ಕಾಗಿಲ್ಲ. ಮೊದಲು ನಾನು ತೋರಿಸಿದ್ನಲ್ಲ, ಒಂದು ಬೌಲಲ್ಲಿ ಕುದಿಸ್ಕೊಂಡು ಇಟ್ಕೊಂಡಿದ್ದೀನಿ. ಮತ್ತು ಕಡಾಯಿಯಲ್ಲಿ ಕುದ್ದಾದಮೇಲೆ ನೋಡಿ, ಆಯಿಲು ಮತ್ತು ಜೀರಿಗೆ, ಸಾಸಿವೆ. ಸಾಸಿವೆ ಇರಲಿಲ್ಲ ಫ್ರೆಂಡ್ಸ್, ಹಾಗಾಗಿ ಜ ಜೀರಿಗೆ ಒಂದೇ ಆ್ಯಡ್ ಮಾಡಿಕೊಂಡೆ. ಜೀರಿಗೆ ಮತ್ತು ಈರುಳ್ಳಿ ಅವು ಚೆನ್ನಾಗಿ ಫೈ ಫ್ರೈ ಆಗ್ಲಿಕ್ಕೆ ಬಿಡಬೇಕು ಫ್ರೆಂಡ್ಸ್. ನಾನು ಏನು ಮಾಡಿದ್ದೀನಿ ಅಂದರೆ, ಬೆಳ್ಳುಳ್ಳಿ ಚೆನ್ನಾಗಿ ಗ್ಲಾಸಲ್ಲಿ ಜಜ್ಜಿದ್ದೀನಿ ನೋಡಿ ಫ್ರೆಂಡ್ಸ್. ಬೆಳ್ಳುಳ್ಳಿ ಏನು ಇರುತ್ತೆ ಅಲ್ವಾ ಲಟ್ಟಣಿಗೆ, ಅದರಿಂದ ಚೆನ್ನಾಗಿ ಜಜ್ಕೊಂಡು ಇಟ್ಕೊಂಡಿದ್ದೀನಿ. ಇದು ಚೆನ್ನಾಗಿ ಫ್ರೈ ಆದಮೇಲೆ ಹಸಿ ಮೆಣಸಿನ್ಕಾಯಿ ಕೂಡ ಆ್ಯಡ್ ಮಾಡಿಕೊಂಡೆ ನೋಡಿ ಫ್ರೆಂಡ್ಸ್. ಈ ಸಿಂಪಲ್ ಅಂದರೆ ಸಿಂಪಲು. ನನಗೆ ಸ್ವಲ್ಪ ಕಡಿಮೆ ಐಟಮ್ ಇದ್ವು, ಹಾಗಾಗಿ ನಾನು ಇರೋದ್ರಷ್ಟ್ರ ಇರೋದ್ರಲ್ಲೇ ಈ ಥರ ರೆಸಿಪಿ ಮಾಡಿಕೊಂಡೆ ನೋಡಿ. ಚೆನ್ನಾಗಿ ಫ್ರೈ ಆಗಬೇಕು ಫ್ರೆಂಡ್ಸ್. ಚೆನ್ನಾಗಿ ಹಸಿ ಮೆಣಸಿನ್ಕಾಯಿ ಮತ್ತು ಈರುಳ್ಳಿ ಚೆನ್ನಾಗಿ ಫ್ರೈ ಆಗಬೇಕು. ಇದು ನಾನು ನೈಟ್ ಮಾಡ್ಕೊಂಡಿದ್ದೆ ಫ್ರೆಂಡ್ಸ್, ನಿನ್ನೆ ನೈಟ್ ಮಾಡಿರೋದಿದು. ಚಪಾತಿ ಮತ್ತು ಆಲೂಗಡ್ಡೆ ಸುಮ್ಮನೆ ಹಾಗೆ ನಾರ್ಮಲ್ ಒಂದು ಮೂರು ಆಲೂಗಡ್ಡೆಯಿಂದ ಮಾಡಿಕೊಂಡೆ. ಅವಾಗಿಂದ ಅವಾಗೇ ಫಿನಿಶ್ ಆಗಿಬಿಡ್ತು ಫ್ರೆಂಡ್ಸ್, ಅಷ್ಟು ಸೂಪರಾಗಿತ್ತು ಸಿಂಪಲ್ಲಾಗಿ. ನಿನ್ನೆ ಮಾಡಿರೋದು, ಹಾಗಾಗಿ ಹೇಳ್ತಾ ಇದ್ದೀನಿ ನಿಮಗೆ. ಇವಾಗ ಚೆನ್ನಾಗಿ ಫ್ರೈ ಆಗ್ತಾ ಬರ್ತಾ ಇದೆ ನೋಡಿ. ಒಂದೊಂದಾಗಿ ಒಂದೊಂದಾಗಿ ಸ ಚೆನ್ನಾಗಿ ಫ್ರೈ ಆದಮೇಲೆ ಆ್ಯಡ್ ಮಾಡಿಕೊಂಡ್ರೆ ಸಾಕು ನಮಗೆ. ಸ್ವಲ್ಪ ಮಿ ಗ್ರೀನ್ ಚಿಲ್ಲಿ ಮೆಣಸಿನ್ಕಾಯಿ ಅಂದರೆ ಸ್ವಲ್ಪ ಜಾಸ್ತಿನೇ ಆ್ಯಡ್ ಮಾಡ್ಕೊಂಡಿದ್ದೀನಿ ನೋಡಿ ಫ್ರೆಂಡ್ಸ್, ಹಾಗಾಗಿ ಕಲರ್ ಹಾಕಿ ಕಾಣಿಸ್ತಾ ಇದೆ. ಮತ್ತು ಒಂದು ಮೂರು ಟಮಾಟ ಆ್ಯಡ್ ಮಾಡಿಕೊಂಡೆ ನೋಡಿ, ಚಿಕ್ಕ ಚಿಕ್ಕದಿದ್ದವು, ಹಾಗಾಗಿ ಮೂರು ಟಮಾಟ ಆ್ಯಡ್ ಮಾಡಿಕೊಂಡೆ. ಅವು ಚೆನ್ನಾಗಿ ಫ್ರೈ ಆಗಬೇಕು ಅಂದರೆ ಸ್ವಲ್ಪ ಸಾಲ್ಟು ಸೇರಿಸ್ಕೊಳ್ಳೇಬೇಕು ಫ್ರೆಂಡ್ಸ್ ನಾವು. ನೋಡಿ, ಸೊ ಟೊಮಾಟೊ ಸ್ವಲ್ಪ ಬೇಗ ಬೇಯಬೇಕಂದ್ರೆ ಸಾಲ್ಟ್ ಸೇರಿಸ್ಕೊಳ್ಳೇಬೇಕು ನಾವು. ಸಾಲ್ಟ್ ಸೇರಿಸ್ಕೊಳ್ಳೇ ಸೇರಿಸ್ಕೊತೀನಿ ನಾನು. ಹಾಗಾಗಿ ಇವಾಗ ಸಾಲ್ಟ್ ಸೇರಿಸ್ಕೊಂಡಾದ್ಮೇಲೆ ಈರುಳ್ಳಿ ಮತ್ತು ಹಸಿಮೆಣಸಿನ್ಕಾಯಿ, ಟೊಮೊಟೊ ಚೆನ್ನಾಗಿ ಚೆನ್ನಾಗಿ ಬೇಗ ಮೆತ್ತಗಾಗ್ಬಿಡುತ್ತೆ ಫ್ರೆಂಡ್ಸ್. ಹಾಗಾಗಿ ನಾನು ಯಾವಾಗಲೂ ನೀವು ಅಬ್ಸರ್ವ್ ಮಾಡಿ ನೋಡಿ, ನಾನು ಅಡುಗೆ ಮಾಡುವಾಗ ಪ್ರತಿ ಬ ನಾನು ಒಗ್ಗರಣೆ ಕೊಡುವಾಗ ಸಾಲ್ಟ್ ಸೇರಿಸ್ಕೊಳ್ತೀನಿ. ಇವಾಗ ಸ್ವಲ್ಪ ಮೆತ್ತಗಾದಮೇಲೆ ಟರ್ಮರಿ ಆ್ಯಡ್ ಮಾಡಿಕೊಂಡೆ ನೋಡಿ ಫ್ರೆಂಡ್ಸ್.
ಟರ್ಮರಿ ಆ್ಯಡ್ ಮಾಡಿಕೊಂಡೆ ನೋಡಿ. ಸಿಂಪಲ್ ಆಗಿ ಮಾಡ್ತಾಯಿದ್ದೀನಿ ಆಲೂಗಡ್ಡೆ. ಇವಾಗ ನೋಡಿ ಈ ಥರ ಕುದಿಸ್ಕೊಂಡಿಟ್ಟು ಮೇಲೆ ಮೇಲಿಂದ ಚಿಲ್ಕ ತೆಗೆದುಬಿಟ್ಟಿದ್ದೀನಿ, ಅಂದರೆ ಸಿಪ್ಪೆ ತೆಗೆದುಬಿಟ್ಟಿದ್ದೀನಿ. ನಾನು ಅನ್ನೋದು ಅದೇ ಇಲ್ಲಿ ಭಾಷೆದಲ್ಲಿ ಅದೇ ಅಂತಾರಲ್ವ, ತೆಲುಗು ಭಾಷೆದಲ್ಲಿ, ಹಾಗಾಗಿ ಅದೇ ಬರ್ತಾಯಿದೆ ಬಾಯಿಗೆ ನನಗೆ. ಇವಾಗ ನೋಡಿ, ಇವಾಗ ಟರ್ಮರಿ ಆ್ಯಡ್ ಮಾಡ್ಕೊಂಡಿದ್ದೆ ಅಲ್ವಾ, ಇವಾಗ ಟರ್ಮರಿ ಟರ್ಮರಿ ಸ್ವಲ್ಪ ಚೆನ್ನಾಗಿ ತಿರುಗಿಸ್ಬಿಟ್ಟು ಸ್ವಲ್ಪ ಸ್ವಲ್ಪ ಚಿಲ್ಲಿ ಪೌಡರ್ ಸೇರಿಸ್ಕೊಂಡು ಧನಿಯಾ ಪೌಡರ್ ಸೇರಿಸ್ಕೊತಾ ಇದ್ದೀನಿ ನೋಡಿ ಫ್ರೆಂಡ್ಸ್. ಚಿಲ್ಲಿ ಪೌಡರ್ ಸೇರಿಸ್ಕೊಂಡ್ಬಿಟ್ಟು ಧನಿಯಾ ಪೌಡ್ರ್ ಚೆನ್ನಾಗಿ ಆ್ಯಡ್ ಮಾಡಿಬಿಟ್ಟು ಚೆನ್ನಾಗಿ ತಿರುಗಿಸ್ಬಿಟ್ಟು ಈ ಕಡೆ ಆಲೂಗಡ್ಡೆ ಕೊಯ್ಕೋತಾ ಇದ್ದೀನಿ. ಸ್ವಲ್ಪ ಕೊಯ್ಬೇಕು ಫ್ರೆಂಡ್ಸ್, ಈ ಥರ ಮುಟ್ಕಿಯಿಂದ ಅದು ಸಣ್ಣ ಸಣ್ಣದಾಗಿ ಮಾಡಬಾರ್ದು, ಸ್ವಲ್ಪ ಕಟ್ ಮಾಡಿದ್ರೆ ಸೂಪರ್ ಇರುತ್ತೆ. ಈ ಥರ ಮೆತ್ತಗೆ ಬೆಂದರೆ ಸೂಪರ್ ಇರುತ್ತೆ ಫ್ರೆಂಡ್ಸ್. ಅವಾಗಿಂದ ಅವಾಗೆ ಊಟ ಮಾಡೋಕ್ಕೆ ಚೆನ್ನಾಗಿರುತ್ತೆ ಇದು. ಮತ್ತೆ ಮತ್ತೆ ಡೇಯಲ್ಲಿ ಮಾಡ್ದು ಮೂರು ಟೈಮ್ ಇದೇ ಊಟ ಮಾಡು ಅಂದರೆ ಯಾರಿಂದನೂ ಆಗೋಲ್ಲ ಫ್ರೆಂಡ್ಸ್. ಜಸ್ಟ್ ಒನ್ ಟೈಮ್ ಊಟ ಮಾಡಿದ್ರೇ ಸಾಕು ಅನಿಸುತ್ತೆ ಇದು ರೆಸಿಪಿ. ಸ್ವಲ್ಪ ತಣ್ಣಗಾದ್ಮೇಲೆ ಗಟ್ಟಿ ಗಟ್ಟಿ ಆಗುತ್ತೆ ಅಲ್ವಾ ಹಾಲು, ಹಾಗಾಗಿ ಹೋಗಲ್ಲ. ಒನ್ ಟೈಮಿಗೆ ಸೂಪರ್ ಅಂದರೆ ಸೂಪರ್ ಇರುತ್ತೆ ಫ್ರೆಂಡ್ಸ್ ಚಪಾತಿ ಜೊತೆ. ಹಾಗಾಗಿ ನಾನು ನೈಟ್ ಟೈಮಲ್ಲೇ ಮಾಡ್ತಾಯಿದ್ದೀನಿ ನೋಡಿ. ಅದು ಡೇ ಮೂರು ಟೈಮ್ ಊಟ ಮಾಡಬೇಕು ಅಂದರೆ ಅದು ಬೇರೆ ಟೈಪ್ ಮಾಡ್ತೀನಿ ನಾನು. ಈ ಥರ ಕುದಿಸ್ಕೊಳ್ಳಲ್ಲ ನಾನು, ಅದು ಬೇರೆ ಟೈಪೇ ಮಾಡ್ತೀನಿ. ಅದು ಒಂದು ದಿವಸ ನಿಮಗೆ ಶೇರ್ ಮಾಡ್ತೀನಿ, ಅಪ್ಲೋಡ್ ಮಾಡ್ತೀನಿ ವೀಡಿಯೋ. ಇವಾಗ ಕಟ್ ಮಾಡಿಕೊಂಡು ನೋಡಿ ಇಷ್ಟ ಆಯಿತು ನೋಡಿ, ಕಾಣಿಸ್ತಾ ಇದೆಯಾ? ಮೂರು ಆಲೂಗಡ್ಡೆ ಕುದಿಸ್ಕೊಂಡಿದೆ. ಇವಾಗ ನಮ್ಮ ಒಗ್ಗರಣೆ ಕೊಟ್ಟಿರೋದು ಹೇಗಾಗಿದೆ ನೋಡೋಣ ಬನ್ನಿ. ಮಸಾಲ ನೋಡಿ ಫ್ರೆಂಡ್ಸ್, ಈ ಥರ ಆಗಿದೆ. ಇವಾಗ ಸ್ವಲ್ಪ ಚೆನ್ನಾಗಿ ತಿರುಗಿಸ್ಬಿಟ್ಟೆ ಅಲ್ವಾ, ಫ್ರೈ ಆಗ್ತಾ ಇದೆ. ಇವಾಗ ಸ್ವಲ್ಪ ವಾಟ್ರ್ ಆ್ಯಡ್ ಮಾಡ್ಕೊಳ್ಳೋಣ ಫ್ರೆಂಡ್ಸ್. ಮಸಾಲ ಕುದ್ದಾದ್ಮೇಲೆ ವಾಟ್ರ್ ಆ್ಯಡ್ ಮಾಡಿಕೊಂಡ್ರೆ ಸಾಕು, ಅದಾಗ ಅದೇ ಕುದಿಯುತ್ತೆ. ಇವಾಗ ವಾಟ್ರ್ ಆ್ಯಡ್ ಮಾಡ್ಕೊಂಡಿದೀವಲ್ಲ, ಸ್ವಲ್ಪ ಚೆನ್ನಾಗಿ ಕುದಿಬೇಕು ಫ್ರೆಂಡ್ಸ್, ಇದು ನೀರಲ್ಲೇ ಕುದಿಬೇಕು. ಇನ್ನೊಂದು ಸ್ವಲ್ಪ ವಾಟ್ರ್ ಆ್ಯಡ್ ಮಾಡ್ಕೊತೀನಿ ನೋಡಿ. ಇಷ್ಟು ಆ್ಯಡ್ ಮಾಡಿಕೊಂಡೆ. ಇವಾಗ ಕುದಿಯೋಕೆ ಬಿಡೋಣ ಫ್ರೆಂಡ್ಸ್. ಇದು ಚೆನ್ನಾಗಿ ಕುದಿಬೇಕು, ಒಂದು ಐದು ನಿಮಿಷ ಆದರೂ ಕುದಿಬೇಕು ಮಿನಿಮಮ್. ಒನ್ ಟೈಮ್ಗೆ ಸೂಪರ್ ಆಗಿರುತ್ತೆ ಫ್ರೆಂಡ್ಸ್. ನಾನು ನೈಟೇ ಜಾಸ್ತಿ ಮಾಡೋದು ಆಲೂಗಡ್ಡೆ. ಕುದಿಯೋಕೆ ಬಿಡೋಣ ಫ್ರೆಂಡ್ಸ್. ಇವಾಗ ಚೆನ್ನಾಗಿ ಕುದಿಬೇಕು. ಇವಾಗ ಇದು ಕುದ್ಬಿಟ್ಟು ಆಲೂಗಡ್ಡೆ ಸೇರಿಸ್ಕೊಂಡು ಆದಮೇಲೆ ಸಿಗ್ತೀನಿ ಫ್ರೆಂಡ್ಸ್. ನೋಡಿ ಆಲೂಗಡ್ಡೆ ಸೇರಿಸ್ಕೊಂಡು ಮುಚ್ಚಳ ಮುಚ್ಚಿಬಿಟ್ಟು ಮತ್ತೆ ತೆಗಿತಾ ಇದ್ದೀನಿ.
ಅದು ಒಂದೇ ಕೈಯಲ್ಲಿ ತೋರ್ಸ್ಲಿಕ್ಕೆ ಆಗಿಲ್ಲ ಫ್ರೆಂಡ್ಸ್. ಅದು ಆಲೂಗಡ್ಡೆ ಈ ಥರ ಜಿಗಿಟಿರುತ್ತೆ ಅಲ್ವಾ, ಒಂದು ಕೈಯಿಂದ ಬೊಗಣಿ ಹಿಡಿಬಿಟ್ಟು ಆ್ಯಡ್ ಮಾಡಬೇಕಲ್ವ, ಹಾಗಾಗಿ ಆಲೂಗಡ್ಡೆ ಎಲ್ಲ ಸೇರಿಸ್ಕೊಂಡಾದ್ಮೇಲೆ ಒಂದು ನಿಮಿಷ ಕುದ್ದಾದ್ಮೇಲೆ ಮತ್ತೆ ಸಿಕ್ಕಿದ್ದೀನಿ ನೋಡಿ ನಿಮಗೆ. ನೋಡಿ ಈ ಥರ ಕಾಣಿಸ್ತಾ ಇದೆ ನೋಡಿ ಫ್ರೆಂಡ್ಸ್. ಒಂದೇ ನಿಮಿಷ ಕುದಿಸಿದ್ದೀನಿ ಅಷ್ಟೇ ಆಲೂಗಡ್ಡೆ ಆ್ಯಡ್ ಮಾಡಿಕೊಂಡು. ಇವಾಗ ಇನ್ನೊಂದು ಸ್ವಲ್ಪ ಕುದಿಬೇಕು ಫ್ರೆಂಡ್ಸ್ ಇದು ಚೆನ್ನಾಗಿ. ಇನ್ನೊಂದು ಸ್ವಲ್ಪ, ಜಾಸ್ತಿ ಏನಿಲ್ಲ, ಸ್ವಲ್ಪ ನಿಮಗೆ ಬೇಕಾದರೆ ನೀರು ಕೂಡ ಬಿಟ್ಕೋಬಹುದು, ಸ್ವಲ್ಪ ಸ್ವಲ್ಪ. ಇವಾಗ ಒಂದು ನಿಮಿಷ ಹೀಗೆ ಕುದಿಯೋಕೆ ಬಿಡೋಣ. ಸೂಪರಾಗಿ ಕಾಣಿಸ್ತಾ ಇದೆ. ಚಪಾತಿ ಜೊತೆನೇ ಸೂಪರ್ ಇರುತ್ತೆ ಫ್ರೆಂಡ್ಸ್ ಇದು. ಚಪಾತಿ ಚಪಾತಿ ಇಲ್ಲಾಂದರೆ ಪೂರಿ, ಇವೆರಡು ಜೊತೆ ಚ ಸೂಪರ್ ಇರುತ್ತೆ. ಇವಾಗ ಚಪಾತಿ ಮಾಡ್ಲಿಕ್ಕೆ ರೆಡಿ ಮಾಡ್ತೀನಿ. ಇವಾಗ ನೋಡಿ ಹಿಟ್ಟು ನಾದ್ಕೊಂಡ್ಬಿಟ್ಟು ಅದರಲ್ಲಿ ಸಾಲ್ಟ್ ಆ್ಯಡ್ ಮಾಡ್ಕೊಂಡಿದ್ದೀನಿ. ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊತೀನಿ. ಇವಾಗ ಕಲಿಸ್ಬಿಡ್ತೀನಿ ಹಿಟ್ಟು. ಇನ್ನೊಂದು ಒಲೆ ಮೇಲೆ ರೈಸ್ ಕೂಡ ಇಟ್ಟಿದ್ದೀನಿ ಫ್ರೆಂಡ್ಸ್. ಆಲ್ರೆಡಿ ಎರಡು ವಿಜಲ್ ಹೊಡೆದಿದೆ, ಗ್ಯಾಸ್ ಆಫ್ ಮಾಡಿಬಿಟ್ಟಿದ್ದೀನಿ. ಇವಾಗ ಚಪಾತಿ ಹಿಟ್ಟು ನಾದ್ಕೊಂಡು ಸಿಗ್ತೀನಿ ನೋಡಿ. ನೋಡಿ ಇಷ್ಟು ಚೆನ್ನಾಗಿ ಚೆನ್ನಾಗಿ ನಾದ್ಕೊಂಡು ಇವಾಗ ಚಪಾತಿ ಮಾಡಾದ್ಮೇಲೆ ಸಿಗ್ತೀನಿ ಫ್ರೆಂಡ್ಸ್ ನಿಮಗೆ. ನೋಡಿ ಫ್ರೆಂಡ್ಸ್, ಇವಾಗ ಹಸ್ಬೆಂಡು ಮಕ್ಕಳು ಮೂವರು ಊಟ ಮಾಡಿದ್ರು. ಇವಾಗ ನಾನು ಊಟ ಮಾಡೋ ಸಮಯ ಬಂತು. ಹೇಗಾಗಿದೆ ಅಂತ ನೀವು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಸೂಪರಾಗಿ ಕಾಣಿಸ್ತಾ ಇದೆ. ಹಾಗೆ ಹೊಸದಾಗಿ ಯಾರೆಲ್ಲ ನೋಡ್ತಾ ಇದ್ದೀರಾ, ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ, ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಇನ್ನೊಂದು ರೆಸಿಪಿದೊಂದಿಗೆ ಸಿಗ್ತೀನಿ. ಹೇಗೆ ಬಂದಿದೆ ಅಂತ ನೀವು ಕಮೆಂಟ್ ಬಾಕ್ಸಲ್ಲಿ ನನಗೆ ತಿಳಿಸಿ. ಪೂರ್ತಿ ಸ್ಕಿಪ್ ಮಾಡದೆ ನೋಡಿ ಫ್ರೆಂಡ್ಸ್, ಸಪೋರ್ಟ್ ಮಾಡಿ. ಓಕೆ ಫ್ರೆಂಡ್ಸ್, ಮತ್ತೊಂದು ವಿಡಿಯೋದೊಂದಿಗೆ ಸಿಗ್ತೀನಿ. ನೀವು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಹೇಗೆ ಬಂದಿದೆ ಅಂತ. ಬಾಯ್ ಫ್ರೆಂಡ್ಸ್ ಎಲ್ಲರಿಗೂ.